ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇರೋದು ನಾನು sridevi. ನವರಾತ್ರಿಯ ಶುಭಾಶಯಗಳು ಎಲ್ರಿಗೂ ಕೂಡ. ಆಲ್ರೆಡಿ ಹಬ್ಬದ ಅರ್ಧ ಭಾಗದಲ್ಲಿದ್ದೀವಿ. ಸುಮಾರು ಜನ ಹಬ್ಬಕ್ಕೆ ವಿಶೇಷ ಅಡುಗೆ ಮಾಡ್ತಾ ಇದ್ದೀರಾ, ಅಲಂಕಾರಗಳನ್ನು ಮಾಡ್ತಾ ಇದ್ದೀರಾ. ಹಾಗೆ ನೀವು ಕೂಡ ಅಲಂಕಾರ ಮಾಡಿಕೊಂಡು ಪ್ರತಿಯೊಬ್ಬರ ಮನೆಗೆ ಹೋಗೋದು ಬರೋದು ಎಲ್ಲವೂ ಇದ್ದೇ ಇದೆ. ಈ ಮಧ್ಯೆ ಬಿಡುವಿಲ್ಲದ ಸಮಯದಲ್ಲಿ ಚಕ್ಕಂತ ಒಂದು ದೋಸೆ ಮಾಡ್ಕೋಬೇಕು, ಬೇಗ ಆಗಬೇಕು ಅಂತಂದರೆ ಆಗ ಮಾಡ್ಬೋದಾದಂಥ ಒಂದು ಅಡುಗೆ ಇದು. ಗೋಧಿ ಹಿಟ್ಟಿನಲ್ಲಿ ಮಾಡ್ಬೋದಂಥ ಮೃದುವಾದಂಥ ದೋಸೆ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಭಾಳ ರುಚಿಯಾಗಿರುತ್ತೆ, ಮೃದುವಾಗಿರುತ್ತೆ, ಹಾಗೆ ಬೇಗನೂ ಆಗುತ್ತೆ. ಆ ದೋಸೆಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ದೋಸೆ ಒಂದೇ ಅಲ್ಲ, ಈ ದೋಸೆಗೆ ಅದ್ಯೊಂದು ಅತ್ಯದ್ಭುತವಾದಂಥ ಕಾಂಬಿನೇಷನ್ ಅಂದರೆ ಕಡಲೆ ಬೀಜದ chutney, ಅದನ್ನು ಕೂಡ ಹೇಳ್ಕೊಡ್ತೀವಿ. ಬನ್ನಿ ಕಲ್ತ್ಕೊಳ್ಳೋಣ, ಮಾಡೋಣ ಗೋಧಿ ಹಿಟ್ಟಿನ ದೋಸೆ ಮತ್ತು ಕಡಲೆ ಬೀಜದ chutney. ಒಂದು ಪಾವು ಗೋಧಿ ಹಿಟ್ಟು ತಗೊಳ್ಳಿ, ಹಾಗೆ ಒಂದು ದೊಡ್ಡ ಕಪ್ ಮೊಸರನ್ನ ತಗೊಳ್ಳಿ. ಆ ನಂತರದಲ್ಲಿ ಎಣ್ಣೆ ಬೇಕಾಗತ್ತೆ ತವಕ್ಕೆ ಹಾಕೋದಕ್ಕೆ. ನಂತರ ಹಿಟ್ಟಿಗೆ ಸೇರಿಸೋದಕ್ಕೆ ಜೀರಿಗೆ ಒಂದು ಚಮಚ, ಆ ನಂತರದಲ್ಲಿ ಉಪ್ಪು ಒಂದು ಸಣ್ಣ ಚಮಚ, ಆ ರುಚಿಗೆ ತಕ್ಕಷ್ಟು ಉಪ್ಪು, ಆ ನಂತರದಲ್ಲಿ ತುಪ್ಪ, ಆ ನಂತರದಲ್ಲಿ ನಮಗೆ ಬೇಕಾಗತ್ತೆ ಒಂದು ಚಿಟಿಕೆ ಸೋಡಾ. ಅದಾದಮೇಲೆ ಒಣಮೆಣಸಿನ್ಕಾಯಿ, ಇದು ಚಟ್ನಿಗೆ ಒಣಮೆಣಸಿನ್ಕಾಯಿ, ಆ ನಂತರದಲ್ಲಿ ಕಡಲೆ ಬೀಜ, ಆ ನಂತರದಲ್ಲಿ ಸ್ವಲ್ಪ ಬೆಲ್ಲ ಬೇಕಾಗತ್ತೆ, ಬೆಲ್ಲ, ಆ ನಂತರದಲ್ಲಿ ಹುಣಸೆ ರಸ ಒಂದು ಚೂರು ಬೇಕಾಗುತ್ತೆ ರುಚಿಗೆ ತಕ್ಕಷ್ಟು. ಆಮೇಲೆ ಒಗ್ಗರಣೆಗೆ ಸಾಸಿವೆ, ಬಾಹುಲಿ ಇವೆಲ್ಲ ಬೇಕಾಗುತ್ತೆ. ಮೊದಲಿಗೆ ಗೋಧಿ ಹಿಟ್ಟನ್ನು ನಾವು ಏನು ಮಾಡೋಣ ಅಂತಂದರೆ, ಗೋಧಿ ಹಿಟ್ಟು ಮತ್ತು ಮೊಸರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಈ ರೀತಿ ಬರಬೇಕು, ಕನ್ಸಿಸ್ಟೆನ್ಸಿ ಈ ರೀತಿ ಬರಬೇಕು. ಸ್ವಲ್ಪ ದಪ್ಪಗೆ ನಾವು ಹಿಟ್ಟನ್ನು ಮಾಡ್ಕೊಳ್ಳೋಣ. ಆ ಒಂದು ಹಿಟ್ಟಿಗೆ ಈಗ ನಾವೇನು ಮಾಡ್ತೀವಿ, ಜೀರಿಗೆ ಜೀರಿಗೆಯನ್ನು ಒಂದು ಚಮಚದಷ್ಟು ಹಾಕಿಬಿಟ್ಟು ಅದನ್ನು ಕಲಿಸ್ಬೇಕಾಗತ್ತೆ. ಜೀರಿಗೆ, ಆನಂತರ ನೋಡಿ ಒಂದು ಚಿಟಿಕೆ ಸೋಡಾ, ಸೋಡಾ ಹೇಳಿದ್ನಲ್ಲ, ಒಂದು ಚಿಟಿಕೆ ಸೋಡಾನ ಹಾಕಿ ಆನಂತರ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಗೊಟಾಯಿಸ್ಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಚೆನ್ನಾಗಿ ಗೊಟಾಯಿಸಿ. ಹಿಟ್ಟು ಹೇಗೆ ರುಬ್ಕೋಬೇಕು ಅಂತಂದರೆ ನಿಜಕ್ಕೂ ಹೇಳ್ತೀನಿ, ಒಂದು ಚೂರು ಗಂಟು ಇರಬಾರ್ದು. ಅದಕ್ಕೆ ನಾನು ಹೇಳಿದ್ದು ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗಿ ಗರ್ ಅನ್ಸಿದ್ರೆ ಒಳ್ಳೆ ಹದವಾಗಿ ಆಗುತ್ತೆ ಹಿಟ್ಟು. ಸೊ ಹಿಟ್ಟು ನಿಮಗೆ ಐದು ನಿಮಿಷದಲ್ಲಿ ರೆಡಿ. ಸೊ ರೆಡಿ ಆದ ಹಿಟ್ಟನ್ನು ನೀವು ಸೈಡ್ಗೆ ಇಟ್ಬಿಡಿ, ಒಂದು ಹತ್ತು ನಿಮಿಷ ಸೆಟ್ ಆಗಲಿ ಅಷ್ಟೇನಿಲ್ಲ. ತಕ್ಷಣ ಹಾಕ್ಬೋದು, ಆದರೆ ಸೆಟ್ ಆದರೆ ಚೆನ್ನಾಗಿರುತ್ತೆ, ಹಾಕಿಟ್ಬಿಡಿ. ಅಷ್ಟರಲ್ಲಿ chutney ಮಾಡ್ಕೊಂಬೋಣ ಹತ್ತು ನಿಮಿಷದಲ್ಲಿ. ಏನಂತಂದರೆ ಬಾಣಲೆ ಇಟ್ಟು ಬಾಣಲೆ ಸ್ಟವ್ ಹತ್ತಿಸಿ ಒಂದು ಮುಕ್ಕಾಲು ಪಾವ್ನಷ್ಟು ಕಡಲೆ ಬೀಜ ತೊಗೊಳ್ಳಿ, ಅಳತೆ ನಿಮ್ಮ ಬಿಟ್ಟದ್ದಷ್ಟೇ. ಸೊ ತೊಗೊಂಡು ಚೆನ್ನಾಗಿ ಹುರ್ಕೋತಾ ಹೋಗಿ, ಚೆನ್ನಾಗಿ ಹುರಿಬೇಕು, ಗಮ್ ಅಂತ ಹುರಿಬೇಕು. ಎಣ್ಣೆ ಹಾಕಿ ಹುರಿಯೋದು ಬೇಡ, ಹಾಗೆ ಡ್ರೈ ರೋಸ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಆಗಬೇಕು. ನೋಡಿ ಈ ರೀತಿ ಕಲರ್ ಚೇಂಜ್ ಆಗಿ ಸ್ವಲ್ಪ ಸಿಪ್ಪೆ ಬಿಟ್ಕೊಳ್ಳೋ ಥರ ಆಗುತ್ತಲ್ಲ, ಆ ರೀತಿ ಆದಾಗ ಆಗಿದೆ ಅಂತ ಅರ್ಥ. ಕೈಯಲ್ಲಿ ನೋಡಿದ್ರೆ ಗೊತ್ತಾಗೋಗುತ್ತೆ ನಿಮಗೆ ಆಗಿದೆ. ಅದನ್ನು ಆಫ್ ಮಾಡಿ. ಮತ್ತು ಅದೇ ಬಿಸಿ ಬಾಣಲೆಗೆ ಒಂದೆರಡು ಚಮಚ ಎಣ್ಣೆಯನ್ನು ಹಾಕಿ, ಎಣ್ಣೆಯನ್ನು ಹಾಕಿ ಎಣ್ಣೆ ಕಾದ ನಂತರ ಸಾಸಿವೆ ಒಂದೇ ಚಮಚ ಅಷ್ಟೇ, ಒಂದು ಚಮಚ ಸಾಸಿವೆಯನ್ನು ಹಾಕಿಬಿಡಿ. ಸಾಸಿವೆ ಚಿಟಾಪಟ ಅನ್ಬೇಕು, ಚೆನ್ನಾಗಿ ಆಗಬೇಕು. ಸಾಸಿವೆ ಚಿಟಾಪಟ ಅಂದ ಕೂಡಲೇ ಒಣಮೆಣಸಿನ್ಕಾಯಿ, ಖಾರ ನಿಮ್ಮಿಷ್ಟ ಅಂತ ಯಾವಾಗಲೂ ಹೇಳ್ತೀನಿ. ಸೊ ಒಣಮೆಣಸಿನ್ಕಾಯಿ ಬ್ಯಾಡಗಿ ಗುಂಟೂರು ಸೇರಿಸಿ ಹಾಕ್ಕೊಳ್ಳಿ ಅಥವಾ ಬ್ಯಾಡಗಿ ಬೇಕಾದ್ರೆ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಳತೆಗೆ ತಕ್ಕ ಹಾಗೆ ನೀವು ಅಷ್ಟೇ, ಇದೇ ಇಷ್ಟೇ ಮೆಣಸಿನ್ಕಾಯಿ ಅಲ್ಲ, ನಿಮ್ಮ ಖಾರ, ನಿಮ್ಮ ಉಪ್ಪು, ಹುಳಿ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಸೊ ಈಗ ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಈಗ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಸೊ ಈ ಒಗ್ಗರಣೆಯಲ್ಲಿ ಒಂದು ರೀತಿ ಇದನ್ನು ಸ್ವಲ್ಪ ಬಾಡಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಇದು ಸ್ಟವ್ ಆಫ್ ಮಾಡಿಬಿಡಿ, ಆಗೋಯ್ತು, ಸ್ಟವ್ ಕೆಲಸ ಮುಗ್ದೇ ಹೋಯಿತು ಅಷ್ಟೇ, ಇನ್ನೇನಿಲ್ಲ. ಏ ಆ ನಂತರದಲ್ಲಿ ನೀವು ಇದಕ್ಕೆ ಈಗೇನು ಮಾಡಬೇಕಾದ್ರೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಂಡು, ಬೆಲ್ಲ ಒಂದು ಚಿಟಿಕೆ ಬೆಲ್ಲವನ್ನು ಹಾಕ್ಕೊಂಡು, ಆ ನಂತರದಲ್ಲಿ ಹುಣಸೆ ಹಣ್ಣಿದೆಯಲ್ಲ ಈ ರೀತಿ ಹಾಕ್ಕೊಂಬಿಡಿ. ಸೊ ಬೇಕಾದ್ರೆ ರಸ ಬೇಕಾದರೂ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊಂಡು ನೀವು ಈ ರೀತಿ ಸ್ವಲ್ಪ ಬಾಡಿಸ್ಕೊಂಡ್ರೆ ಆಗೋಯ್ತು. ತಣ್ಣಗಾಗಲಿ, ಅದು ಆರಬೇಕು, ಬಿಸಿಲು ರುಬ್ಬೇಡಿ, ಅಂಟಂಟಾಗುತ್ತೆ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ಅದೆಲ್ಲ ಮಿಶ್ರಣವನ್ನು ನೀವು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು chutney ಹದ, ಕನ್ಸಿಸ್ಟೆನ್ಸಿ chutney ಹದ, ಅದಕ್ಕೆ ಚೆನ್ನಾಗಿ ಹಾಕ್ಕೊಂಡು ರುಬ್ಬಿಡಿ. ರುಬ್ಬಿದ್ರೆ chutney ಕತೆ ಆಗೋಯ್ತು. ಇದು ಕೂಡ ಒಂದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ಸೊ ಫಸ್ಟ್ ಕ್ಲಾಸ್ ಆದಂಥ chutney ರೆಡಿಯಾಗಿದೆ. ಇದಕ್ಕೆ ಮತ್ತೆ ಮೇಲೆ ಒಗ್ಗರಣೆ ಹಾಕಬೇಕು ಅಂತ ಏನಿಲ್ಲ. ಅಕಸ್ಮಾತ್ ನಿಮ್ಮ ಸಮಾಧಾನಕ್ಕೆ ಬೇಕಾದರೆ ಮತ್ತೆ ನೀವು ಬೇಕಾದ್ರೆ ಸಾಸಿವೆ ಒಗ್ಗರಣೆ ಹಾಕ್ಕೋಬೋದು, ಅಗತ್ಯ ಇಲ್ಲ. ರೆಡಿ. ಈಗ ಈ ಸೈಡಲ್ಲಿ ನಾವೇನು ಮಾಡೋಣ, ಹೆಂಚಿಟ್ಬಿಟ್ಟಿರ್ತಾರೆ, ಹೆಂಚಿಟ್ಬಿಟ್ಟು ಹೆಂಚು ಕಾಯಲಿ. ಹೆಂಚು ಚೆನ್ನಾಗಿ ಕಾಯಬೇಕು. ಹೆಂಚು ಕಾದ ನಂತರ ಅದಕ್ಕೊಂದಿಷ್ಟು ಎಣ್ಣೆಯನ್ನು ಹಾಕಿ ದೋಸೆಯನ್ನು ಹಾಕೋಣ. ಗೋಧಿ ಹಿಟ್ಟಿನ ದೋಸೆ ಮಾಡೋದಕ್ಕೆ ಹಿಟ್ಟು ಹದವಾಗಿ ರೆಡಿಯಾಗಿದೆ. ಈ ಕನ್ಸಿಸ್ಟೆನ್ಸಿ ಇರಬೇಕಿದು, ತುಂಬ ನೀರಾಗಬಾರ್ದು, ತುಂಬ ಗಟ್ಟಿ ಇರಬಾರ್ದು. ಸೊ ಈ ಹದಕ್ಕಿದ್ರೆ ಆಯಿತು. ಸೊ ಈಗ ಎಷ್ಟು ಅಗಲಕ್ಕೆ ಬೇಕೋ ಅಷ್ಟು ಅಗಲಕ್ಕೆ ನೀವು ದೋಸೆಯನ್ನು ಹಾಕ್ಬೋದು. ಸೊ ಒಂದು ಸತಿ ಹಾಕ್ಬಿಟ್ಟು ಸುತ್ತ ಎಣ್ಣೆ ಹಾಕ್ಬಿಟ್ಟು ಬಿಟ್ಬಿಡಿ. ಮೇಲ್ಗಡೆ ಒಂದು ಲಿಡ್ ಮುಚ್ಚಳವನ್ನು ಹಾಕಿ, ಮುಚ್ಚಳ ಹಾಕಿ ಒಂದು ಎರಡು ನಿಮಿಷ ಎರಡು ನಿಮಿಷ ಬೇಯೋಕ್ಕೆ ನಿಮಗೆ ಗೊತ್ತಾಗುತ್ತೆ. ಸೊ ಹವೆಯಲ್ಲಿ ಚೆನ್ನಾಗಿ ದೋಸೆ ಬೆಂದಿರುತ್ತೆ. ಬೆಂದ ಕೂಡಲೇ ಅದನ್ನು ಒಂದು ಸತಿ ಮಡ್ಚಿ ಹಾಕಿ ಅಷ್ಟೇ, ಒಂದೇ ಸತಿ ಸಾಕು, ಜಾಸ್ತಿ ಇಲ್ಲ. ಗೋಧಿ ಹಿಟ್ಟಿನ ದೋಸೆ ಬೇಗ ಬೆಂದೋಗುತ್ತೆ, ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ, ಚೆನ್ನಾಗಿ ಬೇಯುತ್ತೆ. ಎರಡೂ ಬದಿ ಬೇಯಿಸ್ಕೊಂಡಾಗ ನೋಡಿ ಈ ರೀತಿ ಕೆಂಪಗೆ ಆಗಿದೆ ಅಂತ, ಇದೆಲ್ಲ ಕೆಂಪಗಾಗುತ್ತಲ್ಲ, ಚೆನ್ನಾಗಾಗಿರ್ತದೆ. ಸುತ್ತಲೂ ಎರಡೂ ಕಡೆ ಕೆಂಪಗಾಗುತ್ತೆ. ಸೊ ಎರಡೂ ಕಡೆ ಕೆಂಪಗಾದ ನಂತರ ನೋಡಿ ಆಗೋಯ್ತು, ರೆಡಿ. ಸೊ ಇಷ್ಟಾದರೆ ಗೋಧಿ ಹಿಟ್ಟಿನ ಮೃದುವಾದಂತಹ ದೋಸೆ ರೆಡಿ ಆಗೋಯ್ತು. ಸೊ ಈ ರೀತಿ ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಬೇಕು, ಆರಿದ್ಮೇಲೆ ತಿಂದರೂ ಕೂಡ ಅದೇ ಸಾಫ್ಟ್ ಆಗಿರುತ್ತೆ, ಆದರೆ ಬಿಸಿಯಲ್ಲಿ ತುಂಬ ರುಚಿ. ನೋಡಿ ಈ ರೀತಿ ಬರುತ್ತೆ. ಸೊ ಈ ಥರ ನಮಗೆ ಇಷ್ಟೊಂದು ಕೆಂಪಗೆ ಬೇಡ ಅಂದರೆ ಸ್ವಲ್ಪ ಮಧ್ಯದಲ್ಲೇ ತೆಗಿಬೋದು, ಇಲ್ಲ ಅಂದರೆ ಈ ರೀತಿ ತೆಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ದೋಸೆಯೊಂದಿಗೆ ಕಡಲೆ ಬೀಜದ chutney, ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ನೀವು ತಿಂದು ಒಂಚೂರು ಬಾಯಲ್ಲಿಟ್ಟು ನೋಡಿ, ನೀವು ಆಮೇಲೆ ಪದೇ ಪದೇ ಮಾಡ್ತೀರಾ. ಇಷ್ಟು ಕ್ವಿಕ್ಕಾಗಿ ದೋಸೆ ಅಂತೂ ಆಗೋದಿಲ್ಲ. ಯಾವ ದೋಸೆ ಹಿಟ್ಟನ್ನು ನೆನೆಸಿ ಮಾಡೋವಂಥದ್ದು ಏನೂ ಇಲ್ಲ, ಚಕ್ ಅಂತ ಆಗುತ್ತೆ. ಯಾವಾಗ ಟೈಮ್ ಇಲ್ವೋ ಅವಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ಅಥವಾ ಯಾವಾಗ ಆರೋಗ್ಯ ಸರಿ ಇಲ್ಲ, ಹೊಟ್ಟೆಲಿ ಡೈಜೆಷನ್ ಪ್ರಾಬ್ಲಮ್ ಇದೆ ಅಂದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು. ತುಂಬ ಅದ್ಭುತವಾಗಿರುತ್ತೆ. ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಿ, ಆರೋದಕ್ಕಿಂತ ಬಿಸಿ ಹೆಚ್ಚು ರುಚಿ. ಈ ಕಾಂಬಿನೇಷನ್ ಒಂದ್ಸತಿ ಟ್ರೈ ಮಾಡಿ, ನೀವು ಮತ್ತೆ ಮತ್ತೆ ಮಾಡ್ತೀರಾ ಅಂತ ಚೆನ್ನಾಗಿರುವಂಥ ಅದ್ಭುತವಾದಂಥ ಗೋಧಿ ಹಿಟ್ಟಿನ ದೋಸೆ ಇವತ್ತಿನ ಸ್ಪೆಷಲ್. ಸೊ ಮಾಡಿ ನವರಾತ್ರಿ ಟೈಮಲ್ಲಿ ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ಹತ್ತು ನಿಮಿಷದಲ್ಲಿ ಮಾಡ್ಬೋದಾದಂಥ ದೋಸೆಯನ್ನು ತೋರಿಸ್ತೀನಿ. ಮಾಡಿಕೊಂಡು ದೋಸೆ chutney ಮಾಡ್ಕೊಂಡು ತಿನ್ನಿ, ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ಕಿವಿ ಮಾತು. ಇವತ್ತು ನಾನು ನಿಮ್ಗೊಂದು ಒಳ್ಳೆ ಟಿಪ್ ಹೇಳ್ಕೊಡ್ತಾ ಇದ್ದೀನಿ, ಖಂಡಿತವಾಗೂ ಯೂಸ್ ಆಗುತ್ತೆ. ಏನಪ್ಪ ಅಂತಂದರೆ, ಎಣ್ಣೆ ಬಳಸಿ ಕೆಲಸ ಮಾಡುವಾಗ ನಾವು ಸಾಕಷ್ಟು ಸಾರಿ ಕೈ ಜಾರಿ ಎಣ್ಣೆ ಬಿದ್ದೋಗುತ್ತೆ. ಆ ರೀತಿ ಬಿದ್ದೋದಾಗ ಅದನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ. ಆದರೆ ಸುಲಭವಾಗಿ ಹೇಗೆ ಕ್ಲೀನ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಏನಂದರೆ, ಎಣ್ಣೆ ಬಿದ್ದ ಜಾಗಕ್ಕೆ ಟಿಶ್ಯೂ ಪೇಪರ್ ಇರುತ್ತಲ್ಲ, ಅದು ಎರಡು ಮೂರನ್ನ ಮೇಲಿಂದ ಮೇಲೆ ಹಾಕ್ಬಿಡಿ. ಎಷ್ಟು ಅಗ್ಲಕ್ಕೆ ಅದು ಎಣ್ಣೆ ಚೆಲ್ಲಿರುತ್ತೋ ಅಷ್ಟು ಅಗ್ಲಕ್ಕೆ ಹಾಕಿ ಎರಡು ನಿಮಿಷ ಬಿಟ್ಟ ನಂತರ ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದಾದ ನಂತರ ಅದನ್ನು ಕ್ಲೀನಾಗಿ ಅದೇ ಟಿಶ್ಯೂಯಿಂದ ಒರೆಸಿ, ಅದಾದಮೇಲೆ ಒಣಗಿರೋ ಬಟ್ಟೆ ತೊಗೊಂಡು ಅದನ್ನು ಒರೆಸಿ, ಆವಾಗ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಜಿಡ್ಡು ಇರೋದಿಲ್ಲ, ಜಾರೋದು ಇಲ್ಲ, ಏನೂ ಇಲ್ಲ. ತುಂಬ ಸುಲಭವಾಗಿ ಮಾಡ್ಬೋದಂಥ ಕೆಲಸ ಮಾಡ್ತೀರಲ್ವಾ? ಮರೀದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು.